NAYANA BHARGAVA NEWS ಮುಖ್ಯಾಂಶಗಳು. ತಾಲೂಕಾ ಪ್ರಗತಿ ಪರಿಶೀಲನಾ ಸಭೆ, ಸರ್ಕಾರಿ ನೌಕರರ ಕಾರ್ಯವೈಖರಿಗೆ ಲೋಕಾಯುಕ್ತರ ಚಾಟಿ. ಮುಗ್ಧ ಹಳ್ಳಿಗರ ಶೋಷಣೆ ಮಾಡಬೇಡಿ, ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಪಡೇಕನೂರ್. ವಿವರ. ಬಸವಣ್ಣನವರ ವಚನದ ಆಶಯದಂತೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಪಾಲಿಸಿ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನ ಸಲ್ಲಿಸಬೇಕು. ವಿಫಲರಾದರೆ ನಾವು ಲೋಕಾಯುಕ್ತರು ಅಖಾಡಕ್ಕೆ ಇಳಿದು ನಿಮ್ಮ ಅಂತರಂಗ ಬಹಿರಂಗ ಬಯಲು ಮಾಡಬೇಕು. ಮುಗ್ಧ ಹಳ್ಳಿಗರನ್ನ ಶೋಷಣೆ ಮಾಡಬೇಡಿ ಎಂದು ಕರ್ನಾಟಕ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಪಡೇಕನೂರ್ ಅವರು ಅಧಿಕಾರಿಗಳಿಗೆ ಕಿವಿ ಹಿಂಡಿ ಎಚ್ಚರಿಸಿದರು. ಪಟ್ಟಣದ ಎಪಿಎಂಸಿಯಲ್ಲಿರುವ ಸಭಾಭವನದಲ್ಲಿ ಸೋಮವಾರ ಮುದ್ದೇಬಿಹಾಳ ತಾಲೂಕಾ ಪ್ರಗತಿ ಪರಿಶೀಲನೆ ಅಹವಾಲು ಸ್ವೀಕಾರ ಸಭೆಯ ಅಧ್ಯಕ್ಷತೆ ವಹಿಸಿ ಪ್ರಮುಖ ಇಲಾಖೆಗಳಲ್ಲಿನ ಲೋಪದೋಷ, ನೌಕರರ ಕಾರ್ಯವೈಖರಿ ಮೇಲೆ ಚಾಟಿ ಬೀಸಿದ ಅವರು, ಮತ್ತೊಮ್ಮೆ ಪ್ರಗತಿ ಪರಿಶೀಲನಾ ಸಭೆ ನಡೆಯುವಷ್ಟರೊಳಗೆ ಕೊಳ್ಳದೆ ಹೋದಲ್ಲಿ ಶಿಸ್ತು ಕ್ರಮ ಖಚಿತ, ಮುಗ್ಧ ಹಳ್ಳಿಗರನ್ನ ಶೋಷಣೆ ಮಾಡಬಾರದು ಎಂದರು. ಪಡೇಕನೂರ್ ಗ್ರಾಮದಲ್ಲಿನ ತಮ್ಮ ಬಾಲ್ಯ, ಶಿಕ್ಷಣಕ್ಕಾಗಿ ಪಟ್ಟ ಕಷ್ಟ ವಿವರಿಸಿದ ಅವರು, ಇಂದು ಅಗಾಧವಾದ ಬದಲಾವಣೆಯಾಗಿದೆ. ಮೂಲ ಸೌಕರ್ಯ ಅಭಿವೃದ್ಧಿ ಸರ್ಕಾರಗಳು ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿವೆ. ಆದರೂ ಹಳ್ಳಿಗಳಲ್ಲಿ ಆರೋಗ್ಯ, ಸ್ವಚ್ಛತೆ, ಶಿಕ್ಷಣ ಹಿಂದುಳಿದಿದೆ. ಭ್ರಷ್ಟಾಚಾರ ಜಾಸ್ತಿಯಾಗಿದೆ. ಜನಸಾಮಾನ್ಯರ ಶೋಷಣೆ ಹೆಚ್ಚಾಗಿದೆ. ಸಹಾಯ ಮಾಡುವ ಮನೋಭಾವ ನೌಕರರಿಗೆ ಇಲ್ಲದಾಗಿದೆ. ಅಧಿಕಾರಿಗಳು ಚಪಲಕ್ಕೆ ಬಿದ್ದಿದ್ದಾರೆ. ಜನರಿಗೆ ಸೌಲಭ್ಯ ಸಿಗುತ್ತಿಲ್ಲ. ಬೇರೆ ಭಾಗಕ್ಕೆ ಹೋಲಿಸಿದರೆ ಈ ಭಾಗ 50 ವರ್ಷ ಹಿಂದುಳಿದಿದೆ ಎಂದು ಬೇಸರಿಸಿದರು.
ಈ ಜಿಲ್ಲೆ, ಈ ತಾಲೂಕು, ಸುತ್ತಲಿನ ತಾಲೂಕುಗಳು ಐತಿಹಾಸಿಕವಾಗಿ ತಮ್ಮದೇ ಆದಂತಹ ಒಂದು ಪ್ರಸಿದ್ಧಿಯನ್ನು ಹೊಂದಿದ. ಇಂಥ ಐತಿಹಾಸಿಕ ಪ್ರಸಿದ್ಧಿ ಹೊಂದಿದ್ರೂ ಕೂಡ ಈ ತಾಲೂಕುಗಳು ಬಹಳಷ್ಟು ಹಿಂದುಳಿದಿದೆ. ನಾನು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಮೂರಲ್ಲಿ ಶಾಲೆ ಬಿಲ್ಡಿಂಗ್ ಇರಲಿಲ್ಲ. ನಾವು ಹನುಮಂತ ದೇವ್ರ ಗುಡಿಯಲ್ಲಿ, ಚಾವಡಿಯಲ್ಲಿ ಮತ್ತು ನಮ್ಮದೇ ಒಂದು ಹಳೆ ಮನೆ ಇತ್ತು. ಆ ಮನೆಯಲ್ಲಿ ನಮಗೆ ಶಾಲೆ ಕಲಿಸ್ತಿದ್ರು.
ನಮ್ಮ ಊರಿಗೆ ಬಸ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ. 4-4, 5-5 ಕಿಲೋಮೀಟರ್ ನಾವು ನಡೆದು ಹೋಗಿ ಧಾರವಾಡಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾಗ್ತದೆ. ಅಂಥ ಒಂದು ಕುಗ್ರಾಮ ಮತ್ತು ಅಷ್ಟು ಹಿಂದುಳಿದಂತಹ ಪ್ರದೇಶಗಳಿತ್ತು. ಬಹಳಷ್ಟು ಬೆಳವಣಿಗೆ ಆಗಿದೆ. ಈಗ ನೋಡಿದರೆ ಈ ಕಾಲಘಟ್ಟದಲ್ಲಿನೇ ಇಷ್ಟೆಲ್ಲ ಬೆಳವಣಿಗೆ ಆಯಿತಾ ಅನ್ನುವಂಥ ಒಂದು ಆಶ್ಚರ್ಯಕರವಾದ ಬೆಳವಣಿಗೆಗಳು ನಮ್ಮ ಮುಂದೆನೇ ಆಗಿದ್ದಾವೆ. ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ನೀವು ಎಲೆಕ್ಟ್ರಿಸಿಟಿ, ರೋಡ್, ಬಸ್ಸಸ್ಸು ಎಲ್ಲ ರೀತಿಯಿಂದ ಫೆಸಿಲಿಟೀಸ್ ಆಗಿದೆ. ಇದಕ್ಕೆ ಕೋಟ್ಯಾನುಗಟ್ಟಲೆ ಇನ್ಫ್ರಾಸ್ಟ್ರಕ್ಚರ್ಗೆ ಸರ್ಕಾರ ವ್ಯಯ ಮಾಡಿದೆ. ಎಜುಕೇಷನ್ನು, ಹೆಲ್ತು ಎಲ್ಲ ಇದರಲ್ಲಿ ಅತ್ಯಂತ ಅಗಾಧವಾದ ಬೆಳವಣಿಗೆ ಆಗಿದೆ ಅಂತ ಒಮ್ಮೆ ಹೆಮ್ಮೆ ಪಟ್ಟುಕೊಳ್ಳುವಂಥ ಸಂಗತಿ. ಶೈಕ್ಷಣಿಕ ರಂಗದಲ್ಲಿನೂ ಕೂಡ ಇನ್ನು ಶಾಲೆಗಳನ್ನು ಸರಿಯಾಗಿ ನಡೆಸ್ಕೊಳ್ಳೋದ್ರಲ್ಲಿ, ಆರೋಗ್ಯ ಕೇಂದ್ರಗಳನ್ನು ಸರಿಯಾಗಿ ನಡೆಸ್ಕೊಳ್ಳೋದ್ರಲ್ಲಿ ಮತ್ತು ನಮ್ಮ ನೀತಿ ನಿಯಮಗಳನ್ನು ಪಾಲಿಸಿದರೆ ಬಹಳ ಹಿಂದುಳಿದ್ಬಿಟ್ಟು. ಅದಕ್ಕಾಗಿಯೇ ಏನಾಗಿದೆ, ಕರಪ್ಷನ್ ಜಾಸ್ತಿ ಆಗಿದೆ, ಸವಲತ್ತು ಜಾಸ್ತಿ ಆಯಿತು, ದುಡ್ಡು ಜಾಸ್ತಿ ಆಯಿತು, ಎಲ್ಲ ಅನುಕೂಲ ಬಂತು. ಆದರೆ ಮನುಷ್ಯ ಮನುಷ್ಯನನ್ನು ಪ್ರೀತಿ ಮಾಡೋದು ಬಂದಾಯಿತು. ಯಾವ ರೀತಿ ನಾನು ಇವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡಬಲ್ಲೆ, ಯಾವ ರೀತಿ ನಾನು ನನ್ನ ಗ್ರೀಡನ್ನು ಸ್ಯಾಟಿಸ್ಫೈ ಮಾಡ್ಕೊಳ್ಬಲ್ಲೆ, ನಾನೊಂದು ಅಧಿಕಾರ ಸ್ಥಾನದಲ್ಲಿದ್ದೀನಿ, ಬಂದವ್ರನ್ನ ಪ್ರೀತಿಸಿ ಅವ್ರಿಗೇನಾದರೂ ನನ್ನಿಂದ ಸಹಾಯ ಆಗ್ತಿದ್ರೆ ನಾನು ಮಾಡ್ತೀನಿ, ನನ್ನಿಂದ ಎಷ್ಟು ಜನರಿಗೆ ಸಹಾಯ ಆಗ್ತದೋ ಅಷ್ಟು ಜನರಿಗೆ ಮಾಡ್ತೀನಿ ಅನ್ನುವಂತಹ ಒಂದು ದೃಢ ನಿರ್ಧಾರ ಅಥವಾ ಒಂದು ಮನಸ್ಸು ನಮ್ಮಲ್ಲಿ ಉಳಿದಿಲ್ಲ. ನಾನೊಂದು ಅಧಿಕಾರಕ್ಕೆ ಬಂದಿದ್ದೀನಿ, ಇದರಿಂದ ನನಗೆ ಎಷ್ಟು ಲಾಭ ಅದ, ಎಷ್ಟೆಷ್ಟು ಎಲ್ಲೆಲ್ಲಿ ನಾನು ನನ್ನ ಉಪಯೋಗಕ್ಕೆ ಏನೇನು ಮಾಡಿಕೊಳ್ಬಲ್ಲೆ ಅನ್ನುವಂತಹ ಒಂದು ಚಪಲಕ್ಕೆ ಬಿದ್ದುಬಿಟ್ಟಿದೆ ಮನುಷ್ಯ. ಈ ಚಪಲದಿಂದ ಆಗಬೇಕಾದ ಕಾರ್ಯಗಳು ಶೀಘ್ರವಾಗಿ ಆಗದೆ ಹೋಗಿದ್ದಾವೆ.
ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಸಿಇಒ ನಗರ ಪಟ್ಟಣಗಳಿಗೆ ಹಳ್ಳಿಗಳಿಗೆ ಹೋಗಿ ನೋಡಬೇಕು ಎಂದು ಹೇಳಿ ಹಳ್ಳಿಗಳಲ್ಲಿನ ಮೂಲಸೌಕರ್ಯ ಕೊರತೆ ಪ್ರಸ್ತಾಪಿಸಿದ ಲೋಕಾಯುಕ್ತರು, ಗಳಿಸಿದ್ದನ್ನೆಲ್ಲ ದವಾಖಾನೆಗೆ ಖರ್ಚು ಮಾಡುವ ದುಸ್ಥಿತಿ, ಇದಕ್ಕೆ ಸೂಕ್ತ ವೈದ್ಯಕೀಯ ಔಷಧಿ ಸೌಲಭ್ಯ ಇಲ್ಲದಿರುವುದು ಮೂಲ ಕಾರಣ.
ಸೀಮಿತವಾಗಬಾರದು.
ಗ್ರಾಮೀಣ ಭಾಗದ ಆರೋಗ್ಯ ಕ್ಷೇತ್ರದಲ್ಲಿ ಹೇಳಿಕೊಳ್ಳುವ ಪ್ರಗತಿ ಸಾಧಿಸಿಲ್ಲವೆಂದರು.
ಪಿಡಿಒಗಳ ಕಾರ್ಯವೈಖರಿಗೆ ಅತೃಪ್ತಿ ವ್ಯಕ್ತಪಡಿಸಿದ ಅವರು, ತಾಲೂಕ್ ಪಂಚಾಯಿತಿ ಇಒ ಹಾಳು ಮಾಡುವವರೆಂದು ಜರಿದರು. ಇಲ್ಲದ್ದರಿಂದ ರಸ್ತೆಗಳ ಅತಿಕ್ರಮಣ ಹೆಚ್ಚಾಗಿ ಹಳ್ಳಿಗಳಲ್ಲಿನ ಸ್ಥಿತಿ ಚಿಂತಾಜನಕವಾಗಿದೆ. ಸರ್ಕಾರದ ಸಂಬಳ ಪಡೆಯುವ ನೀವು ಯಾರ ಪ್ರಭಾವಕ್ಕೂ ಒಳಗಾಗಿ ಕೆಲಸವನ್ನ ಮಾಡಬಾರದು. ಕಾನೂನು ಉಲ್ಲಂಘಿಸುವವರ ವಿರುದ್ಧ ಕ್ರಮ ಜರುಗಿಸದಿದ್ದರೆ ನೀವು ಕೂಡ ಪಿತೂರಿಗಾರರೇ. ಗ್ರಾಮ ಪಂಚಾಯಿತಿಯಲ್ಲಿನ ರಿಜಿಸ್ಟರ್, ಆಸ್ತಿ ಟ್ಯಾಕ್ಸ್ ದಾಖಲೆ ನಿರ್ವಹಿಸಬೇಕು. ಅತಿಕ್ರಮಣ ತೆರವು, ಸ್ವಚ್ಛತೆ, ಬಯಲು ಶೌಚಾಲಯ ನಿರ್ಮೂಲನೆ, ಕಸದ ಘಟಕ ನಿರ್ವಹಣೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು ಎಂದರು.
ಇದೆಲ್ಲ ಗ್ರಾಮ ಪಂಚಾಯತಿಯಲ್ಲಿ ನೀವು ಇರಬೇಕು. ಅಟ್ಲೀಸ್ಟ್ ನಿಮ್ಮ ಡ್ಯೂಟಿ ಅವರ್ಸ್ ಏನಿದೆಯಲ್ಲ, ಆ ಡ್ಯೂಟಿ ಅವರ್ಸ್ನಲ್ಲಿ ನೀವು ನಿಮ್ಮ ಸ್ಥಾನದಲ್ಲಿ ಯಾವತ್ತೂ ಅವೈಲೇಬಲ್ ಇರಬೇಕು. ಏನು ಮಾಡ್ತಾ ಇದ್ದೀರಿ ನೀವು ಹಳ್ಳಿಗಳಲ್ಲಿ? ಪ್ರತಿಯೊಬ್ಬನು ಸರ್ಕಾರಿ ರೋಡನ್ನು 1 ಫೂಟು, 2 ಫೂಟು, 3 ಫೂಟು ಎನ್ಕ್ರೋಚ್ ಮಾಡಿ ಮನೆ ಕಟ್ತಾರೆ. ನಾವು ನೋಡಿದಾಗ ಯಾವ ರೀತಿ ದಾರಿಗಳಿದ್ವು ಹಳ್ಳಿಗಳಲ್ಲಿ, ಇವತ್ತು ಅಲ್ಲಿ ಹೋಗ್ಲಿಕ್ಕೆ ಸಹಿತ ದಾರಿ ಇಲ್ಲ. ಯಾಕೆ? ಒಬ್ಬನು ಒತ್ತುವರಿ ಮಾಡಿ ಕಟ್ತಾನೆ, ನೀವು ಸುಮ್ಮನೆ ಇರ್ತೀರಿ. ಮತ್ತೊಬ್ಬನು ಅವನ ಲೆವೆಲ್ಗೆನೆ ಗೆರೆ ಹಾಕೊಂತಾನೆ, ಅವನ ಲೆವೆಲ್ಗೆನೆ ಗೆರೆ ಹಾಕೊಂಡು ತನ್ನ ಮನೆ ಇಲ್ಲಿಗೆ ತೊಗೊಂಬರ್ತಾನೆ. ಸೊ 3 ಅಡಿ ಅವನು ಕಿತ್ಕೊಳ್ತಾನೆ, ಈ ಕಡೆಯವರು ಅದೇ ತರ ಕಿತ್ಕೊಳ್ತಾರೆ. ಎಲ್ಲಿದೆ ಹೋಗ್ಲಿಕ್ಕೆ, ಎಲ್ಲಿದೆ ರಸ್ತೆ? ಇದು ಚಿಂತಾಜನಕ ಸ್ಥಿತಿಯನ್ನು ಮುಟ್ಟಿಸಿದೆ. ಸೊ ನೀವೆಲ್ಲ ಹಳ್ಳಿಗಳಲ್ಲಿ, ನಿಮ್ಮ ಹಳ್ಳಿಗಳಲ್ಲಿ ರೋಡ್ಗಳು ಎಷ್ಟು ಅಗಲ ಇದೆ, ಯಾರು ಎನ್ಕ್ರೋಚ್ ಮಾಡಿದ್ದಾರೆ, ಏನ್ ಮಾಡ್ತಾರೆ? ಮನೆ ಎನ್ಕ್ರೋಚ್ ಮಾಡಿ ಬಾಗಿಲ ಇಡ್ತಾರಲ್ಲ, ಬಾಗಿಲ ಮುಂದೆ ಅಥವಾ ಆ ಗೋಡೆ ಪಕ್ಕದಲ್ಲಿ ಮತ್ತೊಂದು ಕಟ್ಟಿ ಕಟ್ತಾರೆ. ಕಟ್ಟಿ ಕಟ್ಟಿ ಆ ಕಟ್ಟಿಗೆ ಒಂದು ಸಳಿ ಹಾಕ್ತಾರ, ಹಾಕಿ ಅಲ್ಲಿ ಒಂದು ಆಡು ನಿಲ್ಲಿಸ್ತಾರ, ದನ ನಿಲ್ಲಿಸ್ತಾರ. ಅಥವಾ ಅವ ಸ್ಕೂಟರ್ ಇತ್ತಂದ್ರೆ ಅವ ಸ್ಕೂಟರ್ ತಂದು ನಿಲ್ಲಿಸ್ತಾನ, ಅವನ ಬೈಕ್ ನಿಲ್ಲಿಸ್ಬಿಡ್ತಾನೆ. ಟ್ರ್ಯಾಕ್ಟರ್ ಇದ್ದ ಅವ್ನು ಟ್ರ್ಯಾಕ್ಟರ್ನೇ ನಿಲ್ಲಿಸ್ಬಿಡ್ತಾನೆ ಮನೆ ಮುಂದೆ. ಯಾವನು ಅಲ್ಲಿ ಅಡ್ಡಾಡಂಗಿಲ್ಲ, ಹೋಗಂಗಿಲ್ಲ, ಬರಂಗಿಲ್ಲ. ಈ ಅಶಿಸ್ತನ್ನ ನೀವು ಎಲ್ಲರೂ ಸೇರಿ ಎನ್ಕರೇಜ್ ಮಾಡಿದ್ದೀರಿ. ನೀವು ಅದ್ರ ಮೇಲೆ ಏನೂ ಕ್ರಮ ಕೈಗೊಳ್ತಾ ಇಲ್ಲ. ಕಾನೂನನ್ನ ಉಲ್ಲಂಘಿಸಿದವರಿಗೆ ನೀವು ಕ್ರಮ ಕೈಗೊಳ್ಳದೇ ಇದ್ರೆ ಆ ಉಲ್ಲಂಘನೆಯಲ್ಲಿ ನಿಮ್ಮದು ಪಾತ್ರ ಇದೆ, ನೀವು ಕಾನ್ಸ್ಪಿರೇಟರ್ಸ್ ಅಂತ ಆಗ್ತದೆ. You are conspiring with them to commit offence. So ಮತ್ತೆ ನಿಮಗೆಲ್ಲ ಸರ್ಕಾರದವರು ದುಡ್ಡು ಕೊಟ್ಟು ಯಾಕೆ ಕಳಿಸಿದ್ದಾರೆ ಅಲ್ಲಿ ಹಳ್ಳಿಗಳಿಗೆ?
ಹೋಗ್ರಿ, ಅವ್ರನ್ನ ಕರೀರಿ. ಯಾರ್ಯಾರು ಯಾರ್ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಅವ್ರಿಗೆ ಆ ಕಟ್ಟಿ ತೆಗಸ್ರಿ, ಗೋಡೆ ತೆಗಸ್ರಿ, ನೋಟಿಸ್ ಕೊಡ್ರಿ, ಕಂಪ್ಲೇಂಟ್ ಹಾಕ್ರಿ, ಕೆಲಸ ಮಾಡಿಸ್ರಿ. ಅವ್ರು ಬಂದು ಹೇಳಿದ್ರು, ಮೆಂಬರ್ ಬಂದು ಹೇಳಿದ್ರು, ಚೇರ್ಮನ್ ಬಂದು ಹೇಳಿದ್ರು. ಆ ಚೇರ್ಮನ್ ಮೆಂಬರುಗಳ ಮನೆ ಮೊದಲು ಶುರು ಮಾಡ್ರಿ ಅವ್ರಿಗೆ. ಎಲ್ಲರೂ ಕಾನೂನನ್ನ ಪಾಲಿಸಬೇಕು ಹೊರತಾಗಿ ಕುತ್ಕೊಂಡು ಕಾನೂನನ್ನು ಉಲ್ಲಂಘಿಸುವುದಲ್ಲ. ದಿನ ಹೊತ್ಕೊಂಡು ಹೈಜೀನ್ ಆಗ್ಬೇಕು, ಹೆಲ್ತ್ ಅಭಿವೃದ್ಧಿ ಆಗ್ಬೇಕು. ಮುಂದೆ ಅವೆಲ್ಲ ಕರೋನಾ ಗಿರೋನಾ ಇಂಥ ಸಮಸ್ಯೆಗಳು ಬಂದ್ರೆ ಅವುಗಳನ್ನು ಹೇಗೆ ಎದುರಿಸ್ಬೇಕು ಅನ್ನೋದನ್ನ ನೀವು ಈಗಲಿಂದನೇ ವಿಚಾರ ಮಾಡ್ಬೇಕು. ಮನೆ ಮುಂದೆ ಅವನು ಅಲ್ಲಿ ತನ್ನ ಮನೆ ತರ್ತಾನೆ, ಮನೆ ಮುಂದೆನೆ ಬಚ್ಚಲ್ ಮೋರಿ ಇಟ್ಟು ಬಚ್ಚಲ್ ನೀರು ಮನೆ ರೋಡಿಗೆ ಬಂದ್ಬಿಡ್ತವೆ. ನೀವು ಅವರಿಗೆ ಒಂದು ಚರಂಡಿ ಮಾಡಿ ಕೊಡೋದಿಲ್ಲ. ಎಲ್ಲರ ಮನೆ ನೀರು ರೋಡ್ ಮೇಲೆ ಬಂದು ಅವನು ವಾಶ್ ಮಾಡ್ತಾನೆ, ಅದು ರೋಡ್ ಮೇಲೆ ರೋಡಿಗೆ ನಿಂತ್ಕೊಂಡು ವಾಶ್ ಮಾಡ್ತಾರೆ, ರೋಡ್ ಮೇಲೆ ನೀರು ಬರ್ತದೆ. ಚಿಕನ್ ಗುನ್ನೆ ಅಂತೀರಿ, ಮತ್ತೆ ಡೆಂಗು ಅಂತೀರಿ, ಮತ್ತೆ ಎಲ್ಲಿ ಬರ್ತಾವ? ಬರ್ಲಾರ್ದು ಇರ್ತಾವ ನಾವು. ಎಷ್ಟು ಮಂದಿ ಆಕ್ಷನ್ ತಗೊಂಡಿರಪ್ಪ? ಯಾವ ಊರಾಗ ಯಾರೋ ಒಬ್ರು ಹೇಳಿ, ಯಾರಾದ್ರೂ ಒಬ್ರು ಮಾತಾಡ್ರಿ, ಏನ್ ಆಕ್ಷನ್ ತಗೊಂಡ್ರಿ, ನಿಮಗೆ ಏನ್ ಸಮಸ್ಯೆ ಇದೆ, ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ? ನಿಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದಾರಲ್ಲಿ. ಪಂಚಾಯತಿಗಳನ್ನ ಒಂದು ಈಗ ನೀವು ಗ್ರಾಮ ಪಂಚಾಯತಿಗಳಂತ ಯಾಕೆ ಮಾಡಿದೀವಿ? ನಾವೇ ನಮ್ಮ ಹಳ್ಳಿಗಳಲ್ಲಿ ಈ ಪಾರ್ಲಿಮೆಂಟರಿ ಸಿಸ್ಟಮ್ ಅನ್ನು ಹಳ್ಳಿಗಳಿಗೆ ತಗೊಂಡು ಹೋಗ್ಬಿಡೋಣ. Local self government, local self government ಅಂದ್ರೆ ನಮ್ಮದೇ ಗವರ್ಮೆಂಟ್ ಮಾಡ್ಕೊಳ್ಳೋಣ. ಹಳ್ಳಿಗಳು ತಾವು ತಮ್ಮನ್ನು ತಾವೇ ಆಳ್ಕೊಳ್ಬೇಕು, ತಮಗೇನ್ ಬೇಕು ತಾವೇ ನಿರ್ಧಾರ ಮಾಡ್ಕೋಬೇಕು. ಕೇಸ್ ಬುಕ್ ಮಾಡ್ತೀವಿ, ನಿಮ್ಮ ಮೇಲೆ ಡಿಸಿಪ್ಲಿನ್ ಎನ್ಕ್ವೈರಿ ಸ್ಟಾರ್ಟ್ ಮಾಡಿಸ್ತೀವಿ, ಗಂಭೀರವಾದ ಆಕ್ಷನ್ ತಗೊಳ್ತೀವಿ. ಯಾಕಂದ್ರೆ ನೌಕರಿಗೆ ಬರ್ಬೇಕಾದ್ರೆ ಹೇಗೆ ಬಂದಿರ್ತೀರಿ, ಎಷ್ಟು ಕಷ್ಟ ಇದೆ, ಸರ್ಕಾರಿ ನೌಕರಿ ಸಿಗ್ಬೇಕು, ಹಾಗೆ ಪ್ರಯತ್ನ ಮಾಡ್ಬೇಕು, ಹೀಗೆ ಪ್ರಯತ್ನ ಮಾಡ್ಬೇಕು, ಅವರಿಂದ ಹೇಳಿಸ್ಬೇಕು, ಇವರಿಂದ ಹೇಳಿಸ್ಬೇಕು, ಎಲ್ಲ ತಗೊಂಡು ಬಂದ ನಂತರ ಶ್ರದ್ಧೆಯಿಂದ ಕೆಲಸ ಮಾಡ್ಬೇಕಿಲ್ಲ. ಏನ್ ದಾರಿ ಆಗಿದೆಪ್ಪ ಹಳ್ಳಿಗಳಲ್ಲಿ? ನೀವು ನಿಮ್ಮನ್ನ ಈಗ ಮೊನ್ನೆ ಕೊಣ್ಣೂರಿಗೆ ಹೋಗಿದ್ದೆ ನಾನು. ಈ ಕೊಣ್ಣೂರಲ್ಲಿ ನೋಡಿದರೆ ಅವರು ಈಗ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಲಾಸ್ಟ್ ಟೈಮ್ ಹೇಳಿದೆ ನಾನು, ಹೇಗಿದ್ರೆ ಎಲ್ಲ ನೀರು ಹೋಗಿ ಒಂದು ಕಡೆ ಗುಂಡಿ ಸೇರಿಬಿಡುದು, ಒಂದು ಎತ್ತು ಬಿದ್ದು ಸತ್ತು ಹೋಗಿತ್ತಂತ ಆ ಗುಂಡಿ ಚರಂಡಿ. ಹಿಂಗೆ ನಾವು ಹಳ್ಳಿಯಲ್ಲಿ ವಾಸ ಮಾಡೋದು, 100ಕ್ಕೆ 60-70% ಜನ ಹಳ್ಳಿಯಲ್ಲಿ ಇರ್ತಾರೆ. ಹಳ್ಳಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಚ್ಚಾಗದೇ ಇದ್ರೆ ನಮ್ಮ ದೇಶದ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗು, ನಮ್ಮ ರಾಜ್ಯದ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗು ಹೆಚ್ಚಾಗಿದೆ ಅಂತ ಹೇಳಲಿಕ್ಕೆ ನಮಗೆ ಯಾವ ಅಧಿಕಾರನೂ ಇಲ್ಲ. ಬರೀ ಕೆಲವು ಸಿಟಿಗಳನ್ನು ನೋಡಿ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಚೆನ್ನಾಗಾಗಿದೆ, ಅಥವಾ ನಿಮ್ಮ ಕೈಯಲ್ಲಿರೋ ಮೊಬೈಲ್ ನೋಡಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಚೆನ್ನಾಗಿದೆ, ನೀವು ಎಷ್ಟು ಬೈಕ್ನಲ್ಲಿ ಓಡಾಡ್ತೀರಿ ಅದನ್ನ ನೋಡಿಕೊಂಡು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಚೆನ್ನಾಗಿದೆ ಅಂತ ಹೇಳಿಕ್ಕಾಗೋದಿಲ್ಲ.
Health and hygiene is most important. ಹಳ್ಳಿಗಳನ್ನು ಇಂಪ್ರೂವ್ ಮಾಡಬೇಕು, ಹಳ್ಳಿಗರ ಬದುಕನ್ನು ಇಂಪ್ರೂವ್ ಮಾಡಬೇಕು. ಅವರು ಮುಗ್ಧರು, ಅವ್ರಿಗೆ ಗೊತ್ತಾಗೋದಿಲ್ಲ. ಇಲ್ಲಿವರೆಗೂ ಕೈಯಲ್ಲಿ ಲೋಟ ಚರಿಗೆ ಹಿಡ್ಕೊಂಡು ಹೊರಗಡೆ ಹೋಗ್ತಾರೆ ಅಂತ ಹೇಳಿದರೆ, ಅವ್ರಿಗೆ ತಮ್ಮಲ್ಲೇ ತಮಗೆ ಆ ಸ್ವಾಭಿಮಾನ ಬಂದಿಲ್ಲ ಅಂತಂದ್ರೆ ಅವ್ರು ಎಷ್ಟೆಲ್ಲ ಹಿಂದುಳಿದಿದ್ದಾರೆ, ಅವ್ರಿಗಿನ್ನೂ ಯಾವ ಥರದ ಒಂದು ಮೌಢ್ಯ ಅವರಲ್ಲಿ ಮೂಡಿದೆ ಅಂತ ಹೇಳಿ ನಿಮ್ಗೆ ಅರ್ಥ ಮಾಡ್ಕೋಬೇಕು ನಿಮ್ಮ ಅಧಿಕಾರಿ. ನೀವು ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡಕ್ ಹೋಗಬೇಡಿ, ಅವ್ರಿಗೆ ತಿಳಿ ಹೇಳಿ ಸರಿ ಮಾಡಿ. ತಾನೇ ಮುಂದೆ ಮುಂದೆ ನೀವು ಒಬ್ಬ ವ್ಯಕ್ತಿ, ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್, ಒಬ್ಬ PDO can make a difference. ಏ ನಮ್ಮ ಕಡೆಯಿಂದ ಆಗೋದಿಲ್ರಿ ಅಂತಂದ್ರೆ ಆಗೋದಿಲ್ಲ. ಹೆಂಗ ಆಗೋದಿಲ್ಲ ನಾನು ನೋಡ್ತೀನಿ ಅಂತಂದ್ರೆ ನಿಮ್ಮ ಕಡೆಯಿಂದ ಆಗೇ ಆಗ್ತದೆ. ಅವ್ರಿಗೆ ಶಿಕ್ಷಣ ಕೊಡಿಸ್ರಿ, ಅವ್ರಿಗೆ ಸೆನ್ಸಿಟೈಸೇಷನ್ ಮಾಡ್ರಿ, ನಿಮ್ಮ ಮೇಲಾಧಿಕಾರಿಗಳನ್ನ ಕರ್ಕೊಂಡು ಹೋಗ್ರಿ, ತೋರಿಸ್ರಿ, ಇದು ರೆಡಿ ಮಾಡಿ, ನಿಮ್ಮ ಎಸ್ಟಿಮೇಷನ್ ರೆಡಿ ಮಾಡಿ, ಏನೇನು ಆಗ್ಬೇಕು, ನಿಮ್ಮ ಪ್ರೋಗ್ರೆಸ್ ಏನಾಗಬೇಕು ಹಳ್ಳಿಗಳಲ್ಲಿ ಅಂತ ಎಸ್ಟಿಮೇಷನ್ ಮಾಡಿ, ಮೇಲಿನ ಅಧಿಕಾರಿಯಿಂದ ಹಿಡ್ಕೊಂಡು ನಿಮ್ಮ PDO ತನೂ ಪಾರ್ಟಿ ಮಾಡಿ ನಾವು ಆ್ಯಕ್ಷನ್ ತಗೊಳ್ತೀವಿ. ಈಗ ನೋಡಿದ್ರಲ್ಲ, ಇಲ್ಲಿ ನಾನು ಹೇಳ್ತೀನಿ, ನಮ್ಮ SP ಗೆ ಹೇಳಿರ್ತೀನಿ, ಸಿಂದಗಿ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಹೇಗೆ ಹಾಸ್ಪಿಟಲಲ್ಲೇ ಹಂದಿಗಳಿದ್ವು. ಮೂಲೆಯಲ್ಲಿ ಹಾಸ್ಪಿಟಲ್ ಒಂದು ಕಡೆ ಹಂದಿ, ಸುತ್ತಲೂ ಚರಂಡಿ ನೀರು, ಅದನ್ನು ದಾಟಿ ಹಾಸ್ಪಿಟಲ್ ಒಳಗೆ ಹೋಗ್ಬೇಕು. ಅಂದ್ರೆ ಹಾಸ್ಪಿಟ್ಲಿಗೆ ಹೋದ್ರೆ ಜಡ್ ತಗೊಂಡು ಬರ್ಬೇಕು, ಜಡ್ ವಾಸಿ ಆಗುವುದಂತೂ ಬಿಟ್ಟು ಹೋಗ್ರಿ ನೀವು. ಆ ಥರ ಇದ್ದರೆ ಇಲ್ಲಿನೂ ಕೆಲವು ನೋಡಿ ಬಂದಿದ್ದೀವಿ ನಾವೀಗ, ನಮ್ಮ SP ಗಳೆಲ್ಲ ನೋಡಿ ಬಂದಿದ್ದಾರೆ. ಈಗ ನಾನು ಟೈಮ್ ಸಿಕ್ಕರೆ ನಾನು ಒಂದೆರಡು ವಿಸಿಟ್ ಮಾಡ್ತೇನೆ. ಸೊ ನಿಮ್ಮ ರಿಜಿಸ್ಟರ್ಸ್ ಮೇಂಟೈನ್ ಮಾಡೋದು, ನಿಮ್ಮ ಪ್ರಾಪರ್ಟಿ ಏನಿದೆ, ಪಂಚಾಯತ್ ಪ್ರಾಪರ್ಟಿ ಯಾವುದು, ಪಂಚಾಯತಿ ಅನುದಾನ ಏನು, ಕೆಲಸ ಪ್ರೋಗ್ರಾಮ್ಸ್ ಏನು, ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರಿ, ಬಾಕಿದಾರರು ಎಷ್ಟು, ಎಲ್ಲ ನಿಮ್ಮದು ರಿಜಿಸ್ಟರ್ಗಳು ಪಕ್ಕಾ ಇರ್ಬೇಕು. ಹಾಗೆ ಮೇಂಟೈನ್ ಮಾಡಿದಿರಿ ನೀವು, ನಿಮಗೆ ಭವಿಷ್ಯ ಇದೆ. ಇಲ್ಲೇ ಇದ್ದರೆ ನೀವು ಆ ಜಾಗದಲ್ಲಿ ಇರಕ್ಕೆ ಅರ್ಹರಿಲ್ಲ, ನಿಮ್ಮ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ಲ, ನಿಮ್ಮ ಕೆಲಸದಿಂದ ತೃಪ್ತಿ ಸಿಗ್ತಾ ಇಲ್ಲ ನಿಮಗೆ, ನೀವು ಸುಮ್ಮನೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಿಮ್ಮಲ್ಲಿ ಏನು ಯೋಗ್ಯ ಕ್ರಮ ಕೈಗೊಳ್ಳಬೇಕು, ಆ ಯೋಗ್ಯ ನಮ್ಮ ಕಾನೂನು ವ್ಯಾಪ್ತಿಯಲ್ಲಿ ಏನು ನಿಮಗೆ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅದನ್ನು ನಾವು ಅತಿ ಶೀಘ್ರವಾಗಿ ಉಗ್ರವಾಗಿ ಕ್ರಮ ಕೈಗೊಳ್ಳಬೇಕು.
ತಾಲೂಕಿನಲ್ಲಿ ತೊಗರಿ ನಾಶವಾಗಿರುವ ಬಗ್ಗೆ ದೂರು ಬಂದಿದ್ದರ ಕುರಿತು ವರದಿ ಕೇಳಿದಾಗ ಸಹಾಯಕ ಕೃಷಿ ನಿರ್ದೇಶಕ ಸುರೇಶ್ ಬಾವಿಕಟ್ಟಿಯವರು ಹವಾಮಾನ ವೈಪರೀತ್ಯ, ರೈತರು ಬಿತ್ತಣಿಕೆ ಪದ್ಧತಿ ಪಾಲಿಸದಿರುವುದು ಕಾರಣ ಎನ್ನುವ ವಿಜ್ಞಾನಿಗಳ ವರದಿ ಪ್ರಸ್ತಾಪಿಸಿದರು. ಮಧ್ಯ ಪ್ರವೇಶಿಸಿದ ಡಿಸಿಯವರು ತೊಗರಿ ವಿಮೆ ಮಾಡದವರಿಗೆ ಮಾತ್ರ ಪರಿಹಾರ ಸಿಗುತ್ತದೆ, ಮಾಡದವರಿಗೆ ಏನೂ ಮಾಡೋಕ್ಕಾಗಲ್ಲವೆಂದು ತಿಳಿಸಿದರು.
ಕಂದಾಯ, ಶಿಕ್ಷಣ, ಸಣ್ಣ ನೀರಾವರಿ, ಸಮಾಜ ಕಲ್ಯಾಣ ಇಲಾಖೆಗಳ ಮೇಲಿನ ಚರ್ಚೆಯಲ್ಲಿ ಹಲವು ಅಂಶಗಳ ಕುರಿತು ಮಾಹಿತಿಯನ್ನು ಪಡೆದುಕೊಂಡ ಲೋಕಾಯುಕ್ತರು ಹಾಸ್ಟೆಲುಗಳಲ್ಲಿನ ಸೌಕರ್ಯಗಳ ಬಗ್ಗೆ 7 ದಿನಗಳಲ್ಲಿ ವರದಿ ಸಲ್ಲಿಸುವಂತೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಪುಂಡ್ಲಿಕ್ ಮಾನೆ ಅವರಿಗೆ ತಾಲೂಕಿನ 12 ಹಾಸ್ಟೆಲುಗಳ ತಪಾಸಣೆ ನಡೆಸಿ 97 ಶಾಲೆಗಳ 297 ಕೊಠಡಿಗಳ ದುರಸ್ತಿಗೆ ಸಲ್ಲಿಸಿರುವ ಪ್ರಸ್ತಾವನೆ ಏನಾಗಿದೆ ಅನ್ನುವುದರ ಕುರಿತು ವರದಿ ಸಲ್ಲಿಸುವಂತೆ ಲೋಕಾಯುಕ್ತ ಎಸ್ಪಿ ಟಿ ಮಲ್ಲೇಶ್ ಅವರಿಗೆ ಸೂಚಿಸಿದರು.
12 ಹಾಸ್ಟೆಲ್ಸ್ ಪರಿಸ್ಥಿತಿ ಏನಿದೆ, ಎಷ್ಟು ಮಕ್ಕಳಿದ್ದಾರೆ ಪ್ರತಿಯೊಂದು ಹಾಸ್ಟೆಲ್ನಲ್ಲಿ, ಎಷ್ಟು ಕಾಟ್ಸ್ ಇದೆ, ಬೇರೆ ಬೇರೆ ರೂಮ್ಗಳು ಎಷ್ಟಿದೆ, ಕಾಟ್ ಎಷ್ಟಿದೆ, ಅಲ್ಲಿ ಮಕ್ಕಳು ಏನಿದ್ದಾರೆ, ಬೆಡ್ಸ್ ಎಷ್ಟಿದೆ, ಏನ್ ಫೆಸಿಲಿಟಿ ಇದೆ, I want a report. Complete report ಒಂದು ವಾರದೊಳಗೆ ನಮ್ಗೆ ಬಂದು ಮುಟ್ಬೇಕು ಥ್ರೂ ಅವರ್ SP. ಕೊಟ್ಟ ನಂತರ we will register if it is insufficient, whoever is responsible. ನೀವೇನಾದ್ರೂ ನಿಮ್ ಕೆಲಸ ಮಾಡಿದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ. ನಿಮ್ ಕೆಲಸ ನೀವು ಮಾಡಿದ್ರಿ, ಬರೆದು ಹಾಕಿದ್ರಿ, ಮಕ್ಕಳದ್ದು ಬಗ್ಗೆ ಕಾಳಜಿ.
ಕೆರೆ ಅತಿಕ್ರಮಣದ ಚರ್ಚೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ, ಜಿಲ್ಲೆಯಲ್ಲಿ ಸಣ್ಣ ನೀರಾವರಿ ಗ್ರಾಮ ಪಂಚಾಯಿತಿ ಅಡಿ 226 ಕೆರೆಗಳಿವೆ. ಮುದ್ದೇಬಿಹಾಳ ತಾಲೂಕಿನಲ್ಲಿ 33, ತಾಳಿಕೋಟೆ ತಾಲೂಕಿನಲ್ಲಿ 12 ಪೈಕಿ ಮುದ್ದೇಬಿಹಾಳದಲ್ಲಿ 16 ಕೆರೆಗಳು ಒತ್ತುವರಿಯಾಗಿದ್ದು, ಒಂದು ಕೆರೆ ಒತ್ತುವರಿ ತೆರವುಗೊಳಿಸಲಾಗಿದೆ. ತಾಳಿಕೋಟೆಯಲ್ಲಿ 3 ಕೆರೆ ಒತ್ತುವರಿಯಾಗಿವೆ. ಕೆರೆಗಳ ಮ್ಯೂಟೇಷನ್ ಪೋಡಿಗಾಗಿ ಸರ್ವೆ ನಡೆಸಿ ಒತ್ತುವರಿ ತೆರವಿಗೆ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿ, ಕೆರೆ ಪುನಶ್ಚೇತನಕ್ಕೂ ಆದ್ಯತೆ ಕೊಡಲಾಗುತ್ತದೆ ಎಂದರು.
ಒಂದು ಕೆರೆ ಮಾತ್ರ ಸರ್. ಈಗ ಮುದ್ದೇಬಿಹಾಳಲ್ಲಿ 16 ಕೆರೆ, 15 ಕೆರೆ ಒತ್ತುವರಿ ತೆರವುಗೊಳಿಸಬೇಕಾಗುತ್ತೆ ಸರ್. ಅದೇ ರೀತಿ ತಾಳಿಕೋಟೆನಲ್ಲಿ ಕೂಡ 2 ಕೆರೆ ತೆರವುಗೊಳಿಸಬೇಕಾಗುತ್ತೆ ಸರ್. ಸೊ ಅದು ಮೋಸ್ಟ್ಲಿ ಎಲ್ಲ ಕೃಷಿ ಚಟುವಟಿಕೆಗಳು ಮಾಡಿರ್ತಾರೆ ಅಂತ ಅನಿಸುತ್ತೆ. ಸೊ ಈಗ ಎಲ್ಲ ಕೃಷಿ ಒಂದು ಸಮಯ ಪೀರಿಯಡ್ ಮುಗಿದಿದೆ ಈಗ ಮುಂಗಾರು. ಸೊ ಅದು ಸತತವಾಗಿ ಅವರು ಮುಂದುವರಿಯಲ್ಲದೆ ನೀವು ಇಮಿಡಿಯೇಟ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಸೇರಿಕೊಂಡು ಆ ಡಿಪಾರ್ಟ್ಮೆಂಟ್ ಆದ್ರೆ ಆ ಕೆರೆ ಯಾವ ಡಿಪಾರ್ಟ್ಮೆಂಟ್.
ಗ್ಯಾರಂಟಿ ಅನುಷ್ಠಾನ ಸಮಿತಿಯ ನಾಮಿನೇಟ್ ಸದಸ್ಯ ಬುಡ್ಡೆ ಸಾಬ್ ಚಪ್ಪರಬಂದ್ ಸರ್ಕಾರಿ ಕಚೇರಿಗಳಲ್ಲಿನ ಸ್ವಚ್ಛತೆ ಇಲ್ಲದಿರುವುದನ್ನು ಪ್ರಸ್ತಾಪಿಸಿ ದೂರು ಹೇಳಲು ಹೋದರೆ ಅಧಿಕಾರಿಗಳು ಜೀವ ಭಯ ಹಾಕುತ್ತಾರೆ ಎಂದು ಆಪಾದಿಸಿದ್ದು ಚರ್ಚೆಗೆ ಕಾರಣವಾಯಿತು. ಸಭೆಯಲ್ಲಿ ಸಾರ್ವಜನಿಕರ ಒಟ್ಟು 12 ಅಹವಾಲುಗಳನ್ನು ಸ್ವೀಕರಿಸಿ ಸಂಬಂಧಿಸಿದವರಿಗೆ ಕ್ರಮಕ್ಕೆ ಕಳಿಸಲಾಯಿತು. ಜಿಲ್ಲಾಧಿಕಾರಿ ಟಿ ಭೂಬಾಲನ್, ಜಿಲ್ಲಾ ಪಂಚಾಯಿತಿ ಸಿಇಒ ರಿಷಿ ಆನಂದ್, ವಿಜಯಪುರ ಲೋಕಾಯುಕ್ತ ಎಸ್ಪಿ ಟಿ ಮಲ್ಲೇಶ್, ಬಾಗಲಕೋಟೆ ಲೋಕಾಯುಕ್ತ ಎಸ್ಪಿ ಸತೀಶ್ ಚಿಟಗುಪ್ಪಿ ವೇದಿಕೆಯಲ್ಲಿದ್ದರು. ಸಂಗಮೇಶ್ ತಂಡದವರು ಪ್ರಾರ್ಥಿಸಿ ನಾಡಗೀತೆಯನ್ನು ಹಾಡಿದರೆ ತಾಲೂಕ್ ಪಂಚಾಯಿತಿ ಇಒ ಎನ್ಎಸ್ ಮುಸಳಿ ಸ್ವಾಗತಿಸಿದರು. ಶಿಕ್ಷಕ ಟಿಡಿ ನೆಲಮಾನಿ ನಿರ್ವಹಿಸಿ ವಂದಿಸಿದರು.
ಈ ಯುಗಾದಿ ಹಬ್ಬ ಬರ್ತಾವ, ಎಲ್ಲ ಶುಭಾಶಯಗಳು ರೋಡ್ ಮೇಲೇನೆ ಇರ್ಬೇಕಾ?
ಸಿ ಅದಕ್ಕೆಲ್ಲ
ಹೈಕೋರ್ಟ್ ಜಜ್ಮೆಂಟ್ ಇದೆ, ಗೊತ್ತಿದೆಯಾ? ಈ ಫ್ಲೆಕ್ಸ್ಗಳನ್ನ ಬರ್ತ್ಡೇ ಶುಭಾಶಯ, ಇವನು ಆರಿಸಿ ಬಂದ ಅವನಿಗೊಂದು ಶುಭಾಶಯ, ಎಲ್ಲರದ್ದು ನೀವು ಶುಭಾಶಯಗಳನ್ನು ಹಾಕಕ್ಕೆ ಹೋದ್ರೆ ಅದು ಮೇನ್ ರೋಡ್ಗಳಲ್ಲಿ ಹಾಕಿದ್ರೆ ಅದು ಮಾಡಿದ್ದ ರೋಡ್ ಸೌಂದರ್ಯನೇ ಹೋಗ್ತದೆ. ಏನು ಉಳಿತದೆ ಅದರಲ್ಲಿ? ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾರಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾರಲ್ಲ ನೀವು.
ಅದು ಮಾಡಿಸಿದ್ದು ಸರಿನಾ ಅಂತ ಹೇಳ್ತಾರೆ ಸರ್, ಅದನ್ನು ತೆಗಿಸ್ತಾರೆ.
Zero tolerance when there is judgments of the courts. First of all, you should not allow. Then you should proceed against them in accordance with the law. Then you should remove them. Have them removed. ಎಷ್ಟು ಜನರನ್ನ ಹಾಕ್ತೀರಪ್ಪ ನೀವು? ಮತ್ತೆ ಕೂಲಿ ಕೊಡ್ಬೇಕು ನೀವು ಅವರಿಗೆ ರಿಮೂವ್ ಮಾಡಕ್ಕೆ, ಅಲ್ವಾ? ಸೊ ಆ ಥರ ಆಗೋದು ಬೇಡ. ನೀವು ಈ ವಿಷಯದಲ್ಲಿ ಲೆಥಾರ್ಜಿ ತೋರಿಸಿದ್ರೆ ನಿಮ್ಮ ಮೇಲೆ ಈಗ ಬುಕ್ ಮಾಡ್ತೀವಿ ಕೇಸ್ ಅದು, ಆಯ್ತಾ? ಇರುವುದೇ ಸಣ್ಣ ಸಣ್ಣ ಸ್ಟ್ರೀಟು, ಅದರಲ್ಲೇನೆ ಮತ್ತೆ ಇದನ್ನೆಲ್ಲ ನಡಿಬೇಕು ಅಂತಂದ್ರೆ ಹೇಗೆ? ಆಯ್ತು, ಇಲ್ಲಿ ಚರಂಡಿ ವ್ಯವಸ್ಥೆ ಆಗಿದೆ.